ಅಲ್ಪಸಂಖ್ಯಾತರು ಕೊಟ್ಟಿರ್ತಕ್ಕಂಥದ್ದು 4,000 ಕೋಟಿ, ನಮ್ಮ ಬಡ್ಜೆಟ್ಟು 4 ಲಕ್ಷ ಚಿಲ್ಲರೆ ಕೋಟಿ. 1% ಕೊಟ್ಟವ್ರು ಅಷ್ಟೇ ಅಲ್ಪಸಂಖ್ಯಾತರಿಗೆ. ಅವ್ರಿಗೆ ಹೇಳಲಿಕ್ಕೆ ಏನೂ ಜಾಗ ಇಲ್ಲ. ಏನು ಕೆಲಸ ಆಗಬೇಕಾಗಿತ್ತು ಎಲ್ಲ ಕೆಲಸನೂ ಮಾಡಿಸ್ತಾ ಇದ್ದೀವಿ. ನನ್ನ ಮಾಗಡಿಗೆ ವಿಶೇಷವಾಗಿ ಹೊಸ ಹಾಸ್ಪಿಟ್ಲ್ ಕಟ್ಟಲಿಕ್ಕೆ 40 ಕೋಟಿ ಹಣ ಕೊಟ್ಟಿದ್ದಾರೆ. ಲಕ್ಷ್ಮೀಪುರ ರಸ್ತೆ ನೀವು ನೋಡಿದ್ರಿ ಯಾವ ರೀತಿ ಇತ್ತು ಅಂತೇಳಿ. ಲಕ್ಷ್ಮೀಪುರ ರಸ್ತೆ ಇವತ್ತು ಮಾಗಡಿಯಿಂದ ಕನಕಪುರವರೆಗೂ ಲಕ್ಷ್ಮೀಪುರದ ರಸ್ತೆ ಮೇಲೆ ಈಗ ಕೆಶಿಪ್ ನಡಿನಲ್ಲಿ ಆ ರಸ್ತೆನೂ ಕೂಡ ಅಭಿವೃದ್ಧಿ ಮಾಡಲಿಕ್ಕೆ ಹಣ ಕೊಟ್ಟಿದ್ದಾರೆ. ನಿಮ್ಮ ಮಾರ್ಕೆಟ್ ನವೀಕರಣಕ್ಕೆ, ರೇಷ್ಮೆಗೂಡಿನ ಮಾರುಕಟ್ಟೆ ನವೀಕರಣಕ್ಕೆ ಹಣ ಕೊಟ್ಟಿದ್ದಾರೆ. ನಿಮ್ಮ ಕೆಲಸ ಏನಾಗಬೇಕು ಅಂತ ಪಟ್ಟಿ ಕೊಡೋಕೆ ಹೇಳ್ರಿ BJP ಅವ್ರಿಗೆ, ಓಟ್ ಹಾಕಕ್ಕೆ ಹೇಳ್ರಿ. ಕೆಲಸ ಮಾಡೋದ್ರಿಲ್ಲ ನಾವು ಓಟ್ ಕೇಳೋಕೆ ಬರಲ್ಲ ಕಣ್ರಿ. ಕೆಲಸ ಮಾಡದಿದ್ರೆ ಈ ಜಿಲ್ಲೆ ಉಪಮುಖ್ಯಮಂತ್ರಿಗಳ ಜಿಲ್ಲೆ ಇದು, ನಾವು ಪ್ರಿಸ್ಟೇಜಾಗಿ ತೊಗೊಂಡಿದ್ದೀವಿ. ನಿಮ್ಗೆ ಏನಾಗಬೇಕು ಅಂತ ಕೇಳಿ ಕೆಲಸನ. ಅಭಿವೃದ್ಧಿ ಆಗಲ್ಲ ಅಭಿವೃದ್ಧಿ ಆಗಲ್ಲ ಅಂತ ಬಡ್ಕತ್ತಿದ್ರಿ. ಈಗ ಅಭಿವೃದ್ಧಿಗೆ ಅವ್ರಿಗೆ ಜಾಸ್ತಿ ಕೊಟ್ಬಿಡೋರು ಇವ್ರಿಗೆ ಜಾಸ್ತಿ ಕೊಟ್ಟಿದ್ದೀರಾ ಅಂತೀರಾ. ಗ್ಯಾರಂಟಿ ಜೊತೆಗೆ ಅಭಿವೃದ್ಧಿನೂ ಮಾಡ್ತಾ ಇದ್ದೀವಿ. ಅದರಿಂದ ಪಾಪ ಅವರು ಹೋರಾಟ ಮಾಡ್ತಾ ಇರೋದು ಅಲ್ಪಸಂಖ್ಯಾತರನ್ನ ಜನನ ದಿಕ್ ತಪ್ಸೋಕ್ಕೋಸ್ಕರ ಹೋರಾಟ ಮಾಡ್ತಾವ್ರೆ.
ಹಲಾಲ್ ಬಜೆಟ್ ಅಂತ ಕರೀತಾರೆ ಸರ್ ಬಜೆಟ್.
ನಾನು ಅದನ್ನೇ ಹೇಳಿಲ್ವ, ಜನನ ದಿಕ್ ತಪ್ಸೋಕ್ಕೋಸ್ಕರ. ಅವ್ರಿಗಿನ್ನೇನು ಇಲ್ಲ, ಬೇರೆ ಮಾರ್ಗ ಇಲ್ಲ, ಬೇರೆ ದಾರಿ ಇಲ್ಲ. ಈಗ KPS ಶಾಲೆಗಳನ್ನ ಪ್ರಾರಂಭ ಮಾಡಬೇಕು ಅಂತ ಕೊಟ್ಟವ್ರೆ, ಎಜುಕೇಷನ್ಗೆ ಒತ್ತು ಕೊಟ್ಟವ್ರೆ. ಎಜುಕೇಷನ್ನಲ್ಲಿ ಇವಾಗ ನಾವು ಸುಮಾರು 500 ಇಡೀ ರಾಜ್ಯದಲ್ಲಿ ಅಂತಂದರೆ ಕನಿಷ್ಠ ಒಂದು 25ರಿಂದ 30 ಈ ಜಿಲ್ಲೆಯಲ್ಲಿ KPS ಶಾಲೆಗಳು ಪ್ರಾರಂಭ ಆಗ್ತದೆ. ಹಿಂದೆ ಆಗಲೇ DK Suresh ಅವರು, DK Shivakumar ಅವರು ಸುಮಾರು 8ರಿಂದ 10 KPS ಶಾಲೆಗಳನ್ನ ಪ್ರಾರಂಭ ಮಾಡಿದ್ದೀವಿ. ಯಾವ್ದು ಬೇಕು, ಏನು ನಿಮ್ಗೆ ಏನು ಕೆಲಸ ಬೇಕು ಪಟ್ಟಿ ಕೂಡ ಕೇಳಿವ್ರು BJP ಅವ್ರಿಗೆ ಮಾಡ್ಕೊಡ್ತೀವಿ.
ಅಂದ್ರೆ ಸರ್, ಈಗ ಗ್ಯಾರಂಟಿ ಹಣ ಏನಿದೆ ಅದನ್ನು ಹೊಂದಿಸ್ಲಿಕ್ಕೋಸ್ಕರ ಸಾಲ ಮಾಡಿ ಬಜೆಟ್ ಮಾಡ್ತಾ ಇದ್ದಾರೆ ಅಂತೇಳಿ.
ಏಯ್ ನಿಮ್ಗೆ ಯಾಕ್ರಿ? ಈಗ ನೋಡಿ, ಹಣಕಾಸಿನ ವಿಚಾರದಲ್ಲಿ ಅದಕ್ಕೊಂದು ಕಾನೂನು ಐತೆ. ಆ ವ್ಯಾಪ್ತಿ ಒಳಗಡೆನೆ ಸಾಲ ಮಾಡಬೇಕು, ಜಾಸ್ತಿ ಸಾಲ ಮಾಡೋಕ್ಕಾಗಲ್ಲ. ಆ ವ್ಯಾಪ್ತಿ ಒಳಗಡೆ ಸಾಲ ಮಾಡಿದ್ದೀವಿ. ಕೇಂದ್ರ ಸರ್ಕಾರದವರು ಸಾಲ ಮಾಡೋರು, ಏನು ಬರೀ ರಾಜ್ಯ ಸರ್ಕಾರನೇ ಅಲ್ಲ, ಮೋದಿಯವ್ರ ಸರ್ಕಾರದಲ್ಲೂ ಸಾಲ ಆಗೈತೆ, ಎಲ್ಲ ಸರ್ಕಾರದಲ್ಲೂ ಸಾಲ ಆಗೈತೆ. ಪಾಪ ಅವ್ರಿಗೆ ಉರ್ಕೊಳ್ತಾವ್ರೆ. ಅವ್ರೇನಂದರೆ ಅಭಿವೃದ್ಧಿ ಮಾಡೋಕೆ ಆಯ್ತಿರ್ಲಿಲ್ಲ, ಗ್ಯಾರಂಟಿ ದುಡ್ಡು ಕೊಟ್ಬಿಡೋರು, ಅವ್ರ ಹತ್ರ ದುಡ್ಡಿಲ್ಲ ಅಂತಿದ್ರು. ಈಗ ನಾವು ಗ್ಯಾರಂಟಿ ಜೊತೆಗೆ ಅಭಿವೃದ್ಧಿನೂ ಮಾಡ್ತಾಯಿದ್ವಿ. ಸ್ವಲ್ಪ ಉರ್ಕೋತಾವ್ರು, ಉರ್ಕೊಳ್ಳಿ. ಆಮೇಲೆ ಒಂದು ವರ್ಷ ಆದಮೇಲೆ ಉತ್ತರ ಕೊಡ್ತೀವಿ ಅಭಿವೃದ್ಧಿ ವಿಚಾರದಲ್ಲಿ.
ಅಂದ್ರೆ ಸಿದ್ದರಾಮಯ್ಯನವ್ರ ಕೊನೆ ಬಜೆಟ್ ಅಂತ ಕೂಡ ಟೀಕೆ ಮಾಡ್ತಿದ್ರು ಸರ್.
ಪಾಪ ಏನೋ ಅವ್ರವ್ರ ಬಾಯಲ್ಲಿ ತೇವಲ್ ತೀರ್ಸ್ಕೊಳಕ್ಕೆ ಏನೋ ಹೇಳ್ಕೊಳ್ಳವ್ರು ಹೇಳ್ಕೊಳ್ಳಿ ಬಿಡಿ. ಕೊನೆಯದೋ ಮೊದಲ್ದೋ ಇನ್ನೂ ಆಯಿತು ಅನ್ನೋ ತೀರ್ಮಾನ ಮಾಡೋದು ನಮ್ದು ಹೈಕಮಾಂಡ್ ಐತೆ, ಅದು ತೀರ್ಮಾನ ಮಾಡ್ತದೆ. ಇನ್ನೂ ಇದಲ್ಲದೆ ಈ 3 ವರ್ಷ ಅಲ್ಲದೆ ಇನ್ನೂ 5 ವರ್ಷ ನಮ್ಮ ಯಜಮಾನ್ಕೆ ನಡೀತದೆ. ಹೇಳಿ ಅವ್ರಿಗೆಲ್ಲರಿಗೂ ನಿಮ್ಗೇನು ಅಭಿವೃದ್ಧಿ?
ಯಾರು ಯಜಮಾನ್ ಯಾರು ಅಂತ ಹೇಳಿ ಸರ್. ಹಂಗೆ
ಯಾರೋ ಕಾಂಗ್ರೆಸ್ನವ್ರು ಯಜಮಾನ್ರಾಯ್ತಾರೆ, ಹೇಳಿ ಅವ್ರಿಗೆ. ಏನು ಕೇಳಿ, ನಿಮ್ಮ ಜಿಲ್ಲೆಗೆ ಏನಾಗಬೇಕು ಅಂತ ಕೇಳ್ರಿ. ಹಿಂದೆ ಏನಾಗಿತ್ತಪ್ಪ, ಈಗ ಏನಾಗಬೇಕು ಅಂತ ಕೇಳಕ್ಕೆ ಕೇಳ್ರಿ. ಇಂಥದ್ದು ಮಾಡಿಕೊಡು ಅಂತ ಕೇಳ್ರಿ. ಮೊದಲು ಮೇಕೆದಾಟು ಯೋಜನೆಗೆ ಇದು ಕೊಡ್ಸೋಕೆ ಕೇಳಿ, ಪರ್ಮಿಷನ್ ಕೊಡ್ಸೋಕೆ ಕೇಳ್ರಿ. ಅದನ್ನು ಮಾಡ್ತೀವಿ, ಅದನ್ನು ನೀರು ತಗೊಂಬತ್ತೀವಿ ಅಲ್ಲಿಂದನೂ.
ಕುಮಾರಸ್ವಾಮಿ ಹೇಳಿದ್ರು ಸರ್ ಅದೇ ವಿಚಾರಕ್ಕೆ, ನಿಮ್ಮ ಪಾರ್ಟ್ನರ್ನ ಪರ್ಮಿಷನ್
ನಿಮ್ಮ ಪಾರ್ಟ್ನರ್ ಅಲ್ಲಿ ಒಪ್ಪಿಸಿ ತಮಿಳ್ನಾಡು.
ಎಲ್ಲಿ ನೀವು ಮಾಧ್ಯಮದವ್ರು ವಿಶ್ಲೇಷಣೆ ಮಾಡ್ತೀರಾ, ಪಾರ್ಟ್ನರ್ ಹತ್ರ ಪರ್ಮಿಷನ್ ತೊಗೊಳಕ್ಕಾಯ್ತದ?
ತಗೊಬನ್ನಿ, ನಾವು 5 ನಿಮಿಷಕ್ಕೆ.
ಕೇಂದ್ರ ಸರ್ಕಾರ ಮನ್ಸು ಮಾಡಿದ್ರೆ ಕೊಡೋಕ್ಕಾಗಲ್ವಾ? ಈ ಮಾತನ್ನ ಮೊದಲು ಹೇಳಿದ್ರು ಅವರು, ನನಗೆ ಅಧಿಕಾರ ಕೊಡಿ, ನಾನು ಮಂತ್ರಿ ಆಯ್ತೀನಿ, 24 ಗಂಟೆ ಒಳಗೆ ತಂದ್ಬಿಡ್ತೀನಿ ಅಂದರು. ಆಯ್ತಪ್ಪ, ಗೋವಾದಲ್ಲಿ ಇವ್ರು ಪಾರ್ಟ್ನರ್ ಅವರಲ್ಲ, ಯಾರವ್ರು? ಗೋವಾ ಸರ್ಕಾರ ಯಾರ್ದು?
ಮಹದಾಯಿ ಯಾಕೆ ಕೊಟ್ಟಿಲ್ಲ ಹಂಗಾರೆ? ಇವ್ರ ಪಾರ್ಟ್ನರ್ ಅವರೆಲ್ಲ ಹಂಗಾರೆ ಹೋಗಿ ಮಾತಾಡ್ಬಿಟ್ಟು ಮಹದಾಯಿ ಕೊಡ್ಸೋಕೆ ಹೇಳಿ ಪರ್ಮಿಷನ್ನ. ಆಮೇಲೆ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ಮಾತಾಡ್ಬೇಕಾದ್ರೆ ಆಲೋಚನೆ ಮಾಡಿ ಅದಕ್ಕೆ ತೂಕ ಬರೋ ರೀತಿಯಲ್ಲಿ ಮಾತಾಡ್ಬೇಕು. ಪಾರ್ಟ್ನರ್ ಕೊಟ್ಟಾರೆ, ಅವರು ಅವ್ರ ರಾಜ್ಯದ ಹಿತಾಸಕ್ತಿ ಅವ್ರಿಗೆ ಮುಖ್ಯ, ನಮ್ಮ ರಾಜ್ಯದ ಹಿತಾಸಕ್ತಿ ನಮಗೆ ಮುಖ್ಯ. ಸ್ವಲ್ಪ ಮಾಜಿ ಮುಖ್ಯಮಂತ್ರಿಗಳಾಗಿ ಅವರು ವಿವೇಚನೆ ಇಟ್ಕೊಂಡು ಮಾತಾಡಬೇಕು ಅಂತ ಅವರಲ್ಲಿ ಮನವಿ ಮಾಡ್ತೀನಿ ನಾನು.
ಸರ್, ಈಗ ಸದನದಲ್ಲಿ ಬಿಜೆಪಿಯವರು ಚರ್ಚೆ ಮಾಡಿದ್ರು, ಈಗ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ಬಂಧನ ಆಗಿರೋ ನಟಿಗೆ ಕಾಂಗ್ರೆಸ್ನ ಇಬ್ಬರು ಸಚಿವರು ಸಹಾಯ ಮಾಡ್ತಿದ್ದಾರೆ ಅಂತ.
ಸಚಿವರು ಸಹಕಾರ ಕೊಟ್ಟಿದ್ರು.
ಅವರೇ ಜಾಗ ಕೊಟ್ಟವ್ರು, ಅವರು BJP ಅವ್ರ ಹಿಂದೆ KIADB ಜಾಗ ಕೊಟ್ಟವ್ರು ಯಾರು? BJP ಅವರಲ್ವಾ? ಹಾಂ, ಯಾರ್ಯಾರೋ ಬಂದು ಯಾರ್ಯಾರೋ ಸಹಕಾರ ಪಡ್ಕೋತಾರೆ. ಕೆಲವರು ಯಾರು ಕಳ್ಳರು ಯಾರು ಒಳ್ಳೆಯವರು ಅಂತ ಹೇಳಿ ನಾವು ತೀರ್ಮಾನ ಮಾಡೋದು, ಅದೆಲ್ಲ ಕಳ್ತನ ಆದಮೇಲೆ ಗೊತ್ತಾಗೋದವೆಲ್ಲ. ಒಳ್ಳೆಯವ್ರಿಗೂ ಸಹಾಯ ಮಾಡಿರ್ತೀವಿ, ಕೆಟ್ಟವ್ರಿಗೂ ಸಹಾಯ ಮಾಡಿರ್ತೀವಿ. ಇವ್ರು ಜಾಗ ಕೊಟ್ಟವ್ರಲ್ಲ KIADB, ಇವ್ರೇನು ಹೇಳ್ತಾರೆ BJP ಅವರು? ಅವ್ರಿಗೆ ಏನದು ನೈತಿಕತೆ ಮಾತಾಡ್ಲಿಕ್ಕೆ ಆ ವಿಚಾರನ?
ಈ ವಿಚಾರದಲ್ಲೂ ರಾಜಕೀಯ ಮಾಡ್ತಾ ಇದ್ದಾರೆ.
ಅವ್ರು ಹುಟ್ಟಿರೋದೇ ರಾಜಕೀಯ ಮಾಡೋಕ್ಕೆ, ಅವ್ರು ಅಭಿವೃದ್ಧಿ ಮಾಡಲಿಲ್ಲ, ರಾಜಕೀಯದಲ್ಲೇ ಅವ್ರು ಓಟ್ ಹಾಕ್ಸ್ಕೊಳ್ಳೋದು. ಜಾತಿ ಜಾತಿ ಮಧ್ಯೆ ಬೆರಕು ಬಿಡಿಸಿ, ಜಾತಿ ಜಾತಿ ಮೇಲೆ ಎತ್ತು ಕಟ್ಟಿ, ಅವರಿದ್ದಂಥ ಕಾಲದಲ್ಲಿ ಅಲ್ಪಸಂಖ್ಯಾತರಿಗೆ ಒಂದೇ ಒಂದು ರೂಪಾಯಿ ಕೊಟ್ಟಿರಲಿಲ್ಲ ಅವರು. ಈಗ ನಮ್ಮ ಸರ್ಕಾರ ಆಯಿತು, ನಾವು ಕೊಡ್ತಾ ಇದ್ದೀವಿ. ನಾವು ಬರೀ ಅಲ್ಪಸಂಖ್ಯಾತರಿಗೆ ಕೊಟ್ಟಿಲ್ಲ, SC STಗೂ ಕೊಟ್ಟಿದ್ದೀವಿ, ಜನರಲ್ಗೂ ಕೊಟ್ಟಿದ್ದೀವಿ. ಈಗ 8,000 ಕೋಟಿನ ನಮ್ಮ ಮುಖ್ಯಮಂತ್ರಿಗಳು ಈ ವಿಶೇಷ ಅಭಿವೃದ್ಧಿಗೆ ಅಂತ ಎತ್ತಿಟ್ಕೊಂಡವ್ರೆ. ಅದರಲ್ಲಿ ಪ್ರತಿಯೊಂದು ಕ್ಷೇತ್ರಕ್ಕೂ ಕೂಡ 50ರಿಂದ 60 ಕೋಟಿ ಹಣ ಕೊಡ್ತಾ ಇದ್ದಾರೆ. ಮೂಲಭೂತ ಸೌಕರ್ಯ ಅಭಿವೃದ್ಧಿಗೆ ರಸ್ತೆಗಳು ಮಾಡಲಿಕ್ಕೆ ಹಣ ಕೊಟ್ಟಿದ್ದಾರೆ, PWD ರಸ್ತೆ ಮಾಡಲಿಕ್ಕೆ ಹಣ ಕೊಟ್ಟಿದ್ದಾರೆ. ಇನ್ನೇನು ಬೇಕು ಅಭಿವೃದ್ಧಿ ಅಂದರೆ?
SCP TSP ಹಣನೇ ದುರುಪಯೋಗ ಪಡ್ಕೊಂಡಿದ್ದಾರೆ ಅಂತೇಳಿ ಬಿಜೆಪಿ ಆರೋಪ ಮಾಡೋಂಥ ಪ್ರತಿಭಟನೆ ಕೂಡ ಮಾಡಿದ್ರು ಸರ್.
ಏನು ಇನ್ನೇನು ನಮ್ಮನ್ನು ಹೊಗಳ್ತಾರೆ ಅವರು, ಇರೋದು BJP ಅವರು, JDSನವರು. ಅವ್ರು ಪ್ರತಿಭಟನೆ ಮಾಡೋಕ್ಕೆ ಇರೋದು, ನಾವು ಕೆಲಸ ಮಾಡೋಕ್ಕಿದ್ದೀವಿ, ಕೆಲಸ ಮಾಡಿ ತೋರಿಸ್ತೀವಿ, ಜನ ತೀರ್ಮಾನ ಮಾಡ್ತಾರೆ. ಒಬ್ಬ ಪ್ರತಿಭಟನೆ ಮಾಡೋಕ್ಕೆ ಇರೋದು ಅವ್ರು ಮಾಡಲಿ ಪ್ರತಿಭಟನೆ, ನಾವು ಉತ್ತರ ಆಮೇಲೆ ಅಭಿವೃದ್ಧಿಲಿ ಉತ್ತರ ಕೊಡ್ತೀವಿ ನಾವು.
ಸರ್, ಈಗ
ಬಜೆಟ್ ಮುಗೀತು, ಸಚಿವ ಸಂಪುಟ ವಿಸ್ತರಣೆ ಪುನರಚನೆ ಆಗುತ್ತೆ ಅಂತ ಒಂದಷ್ಟು ನಿರೀಕ್ಷೆಗಳಿತ್ತು. ಯಾವಾಗ ಮಾಡ್ಬೋದು ಸರ್? ಆ ಥರ ಏನಾದರೂ ಹೇಳಿದಾರಾ ಏನು?
ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಕೇಳ್ಬಿಟ್ಟು ಹೇಳ್ತೀನಿ ನಿಮಗೆ. ಹೈಕಮಾಂಡ್ ತೀರ್ಮಾನ ಮಾಡ್ಬೇಕಾದ್ ನಾವು ಹೇಳೋಕ್ಕಾಯ್ತದ?
DK Shivakumar Siddaramaiah ಅವರು ಒಟ್ಟಿಗೆ ಹೋಗ್ಬೇಕು ಅಂತ ಹೇಳಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ.
ಎಲ್ಲ ಪಕ್ಷದಲ್ಲೂ ನಾಯಕರು ಒಟ್ಟಿಗೆ ಹೋದಾಗ್ರಿ ಆ ಪಕ್ಷ ಶಕ್ತಿಯುತವಾಗಿರೋದು. ಹೇಳೋರು ಅಷ್ಟೇ, ಅವ್ರ ಅಭಿಪ್ರಾಯ ತಿಳಿಸವ್ರೆ. ಎಲ್ಲ ಪಕ್ಷದಲ್ಲೂ ಅಷ್ಟೇ, ನಾಯಕರುಗಳು ಒಟ್ಟಿಗೆ ಹೋದಾಗ ತಾನೇ ಆ ಪಕ್ಷಕ್ಕೆ ಬಲ ಬರ್ತಕ್ಕಂಥದ್ದು. ಅದಕ್ಕೆ ಆ ವಿಚಾರ ಅವ್ರು ಹೇಳಿದ್ದಾರೆ, ಅದರಂತೆ ಅವ್ರು ನಡ್ಕೊತಾರೆ.
ಅಂದರೆ ಮುಗೀತಾ ಸರ್ ಗೊಂದಲಗಳಿದ್ದದ್ದು, ಒಂದಷ್ಟು ಸ್ಟೇಟ್ಮೆಂಟ್ಗಳು ಕೊಡ್ತಿದ್ವಲ್ಲ.
ರೀ, ರಾಜಕೀಯ ಅಂತಂದಮೇಲೆ ಗೊಂದಲ ಇದ್ದಿದ್ದೇನೆ. ಗೊಂದಲ ಇಲ್ಲದೆ ರಾಜಕಾರಣ ಆಗಲ್ಲ. ಅದು ರಾಜಕಾರಣ ಅಂದಮೇಲೆ ಗೊಂದಲನೂ ಇರ್ತದೆ, ಒಳ್ಳೇದು ಇರ್ತದೆ, ಕೆಟ್ಟದ್ದು ಇರ್ತದೆ. ಅದೇ ರಾಜಕಾರಣ. ಅದ್ರ ಮಧ್ಯೆ ಈಜೋದೇ ರಾಜಕಾರಣ. ಗೊಂದಲದ ಮಧ್ಯೆ ಈಜ್ತೀವಲ್ಲ, ಅದೇ ರಾಜಕಾರಣ. ಎಲ್ಲ ಸುಲಲಿತವಾಗಿ ಯಾರು ಚಿನ್ನದ ತಟ್ಟೆ ಕೊಟ್ಟು ಬೆಳ್ಳಿ ಸ್ಪೂನ್ ಕೊಟ್ಟು ಊಟ ಮಾಡೋಕೆ ಕೊಡಲ್ಲ ರಾಜಕಾರಣದಲ್ಲಿ. ನಾವು ಕಿತ್ಕೊಂಡು ಪಡ್ಕೋಬೇಕು ಅದನ್ನೆಲ್ಲನೂ. ಯಾವುದ್ರಲ್ಲೂ ಗೊಂದಲ ಇರಲ್ಲ, ಎಲ್ಲ ಗೊಂದಲ ಇರ್ತದೆ. ಗೊಂದಲದ ಮಧ್ಯೆ ನಡ್ಕೊಂಡು ಹೋಗ್ಬೇಕು ನಾವು, ಏನು ಮಾಡೋಕ್ಕಾಗಲ್ಲ. ಎಲ್ಲಿ ಗೊಂದಲ ಇಲ್ಲ? BJPಲಿ ಗೊಂದಲ ಇಲ್ವಾ? JDSಲ್ಲಿ ಗೊಂದಲ ಇಲ್ವಾ? ಬೇಡಪ್ಪ, ಪ್ರಾದೇಶಿಕ ಪಕ್ಷ JDSಲ್ಲಿ ಗೊಂದಲ ಇಲ್ವೇನ್ರಿ? ಹಾಂ, GD ದೇವೇಗೌಡರು ಒಂದು ದಿಕ್ಕು ಹೋಯ್ತಾರೆ, ಇವರು ಒಂದು ದಿಕ್ಕು ಹೋಯ್ತಾರೆ, ಅವ್ರೊಂದು ದಿಕ್ಕು ಹೋಯ್ತಾರೆ, ಅಲ್ಲೇ ಗೊಂದಲ. ಸಣ್ಣ ಪಕ್ಷದಲ್ಲೇ ಗೊಂದಲ. ಈ ನೀವೆರಡು ದೊಡ್ಡ ಪಕ್ಷ, ಇದ್ರಲ್ಲಿ ಗೊಂದಲ ಇರಲ್ವೇನ್ರಿ?
ಅಂದರೆ ಕಿತ್ಕೋಬೇಕು ಅಂತ ಸರ್, ಏನೇ ಇದ್ರು ಕಿತ್ಕೋಬೇಕು, ಅದಾಗದು ಬರಲ್ಲ.
ಕಿತ್ಕೊಳ್ಳೋದು ಅಂತಲ್ಲ, ಗೊಂದಲದ ಮಧ್ಯೆ ರಾಜಕಾರಣ ಮಾಡಬೇಕು. ರಾಜಕಾರಣ ಇವತ್ತಿಂದ ಅಲ್ಲ, ರಾಜಕಾರಣ ನೀವು ಇತಿಹಾಸ ತಗೊಳ್ಳಿ. ಇತಿಹಾಸದಲ್ಲಿ ರಾಜರ ಮಹಾರಾಜ ಕಾಲದಿಂದ ಇರ್ಬೋದು, ಎಲ್ಲರ ಕಾಲದಲ್ಲೂ ಕೂಡ ಗೊಂದಲಗಳು ಇದ್ದಿದೆ. ಅದ್ರ ಮಧ್ಯೆ ನಾವು ಬದುಕಬೇಕು. ರಾಜಕಾರಣನೇ ಹಂಗೆ, ಏನು ಮಾಡಲಿಕ್ಕಾಗಲ್ಲ. ಅಲ್ಪಸಂಖ್ಯಾತರು ಕೊಟ್ಟಿರ್ತಕ್ಕಂಥದ್ದು 4,000 ಕೋಟಿ, ನಮ್ಮ ಬಡ್ಜೆಟ್ಟು 4 ಲಕ್ಷ ಚಿಲ್ಲರೆ ಕೋಟಿ. 1% ಕೊಟ್ಟವ್ರು ಅಷ್ಟೇ ಅಲ್ಪಸಂಖ್ಯಾತರಿಗೆ. ಅವ್ರಿಗೆ ಹೇಳಲಿಕ್ಕೆ ಏನೂ ಜಾಗ ಇಲ್ಲ. ಏನು ಕೆಲಸ ಆಗಬೇಕಾಗಿತ್ತು ಎಲ್ಲ ಕೆಲಸನೂ ಮಾಡಿಸ್ತಾ ಇದ್ದೀವಿ. ನನ್ನ ಮಾಗಡಿಗೆ ವಿಶೇಷವಾಗಿ ಹೊಸ ಹಾಸ್ಪಿಟ್ಲ್ ಕಟ್ಟಲಿಕ್ಕೆ 40 ಕೋಟಿ ಹಣ ಕೊಟ್ಟಿದ್ದಾರೆ. ಲಕ್ಷ್ಮೀಪುರ ರಸ್ತೆ ನೀವು ನೋಡಿದ್ರಿ ಯಾವ ರೀತಿ ಇತ್ತು ಅಂತೇಳಿ. ಲಕ್ಷ್ಮೀಪುರ ರಸ್ತೆ ಇವತ್ತು ಮಾಗಡಿಯಿಂದ ಕನಕಪುರವರೆಗೂ ಲಕ್ಷ್ಮೀಪುರದ ರಸ್ತೆ ಮೇಲೆ ಈಗ ಕೆಶಿಪ್ ನಡಿನಲ್ಲಿ ಆ ರಸ್ತೆನೂ ಕೂಡ ಅಭಿವೃದ್ಧಿ ಮಾಡಲಿಕ್ಕೆ ಹಣ ಕೊಟ್ಟಿದ್ದಾರೆ. ನಿಮ್ಮ ಮಾರ್ಕೆಟ್ ನವೀಕರಣಕ್ಕೆ, ರೇಷ್ಮೆ ಗೂಡಿನ ಮಾರುಕಟ್ಟೆ ನವೀಕರಣಕ್ಕೆ ಹಣ ಕೊಟ್ಟಿದ್ದಾರೆ. ನಿಮ್ಮ ಕೆಲಸ ಏನಾಗಬೇಕು ಅಂತ ಪಟ್ಟಿ ಕೊಡೋಕೆ ಹೇಳ್ರಿ BJP ಅವ್ರಿಗೆ, ಓಟ್ ಹಾಕಕ್ಕೆ ಹೇಳ್ರಿ. ಕೆಲಸ ಮಾಡೋದ್ರಿಲ್ಲ ನಾವು ಓಟ್ ಕೇಳೋಕೆ ಬರಲ್ಲ ಕಣ್ರಿ. ಕೆಲಸ ಮಾಡದಿದ್ರೆ ಈ ಜಿಲ್ಲೆ ಉಪಮುಖ್ಯಮಂತ್ರಿಗಳ ಜಿಲ್ಲೆ ಇದು, ನಾವು ಪ್ರಿಸ್ಟೇಜಾಗಿ ತೊಗೊಂಡಿದ್ದೀವಿ. ನಿಮ್ಗೆ ಏನಾಗಬೇಕು ಅಂತ ಕೇಳಿ ಕೆಲಸನ. ಅಭಿವೃದ್ಧಿ ಆಗಲ್ಲ ಅಭಿವೃದ್ಧಿ ಆಗಲ್ಲ ಅಂತ ಬಡ್ಕತ್ತಿದ್ರಿ. ಈಗ ಅಭಿವೃದ್ಧಿಗೆ ಅವ್ರಿಗೆ ಜಾಸ್ತಿ ಕೊಟ್ಬಿಡೋ, ಇವ್ರಿಗೆ ಜಾಸ್ತಿ ಕೊಟ್ಟಿದ್ದೀರಾ ಅಂತೀರ. ಗ್ಯಾರಂಟಿ ಜೊತೆಗೆ ಅಭಿವೃದ್ಧಿನೂ ಮಾಡ್ತಾ ಇದ್ದೀವಿ. ಅದರಿಂದ ಪಾಪ ಅವರು ಹೋರಾಟ ಮಾಡ್ತಾ ಇರೋದು ಅಲ್ಪಸಂಖ್ಯಾತರನ್ನ ಜನನ ದಿಕ್ ತಪ್ಸೋಕ್ಕೋಸ್ಕರ ಹೋರಾಟ ಮಾಡ್ತಾವ್ರೆ.
ಲಾಲ್ ಬಜೆಟ್ ಅಂತ ಕರೀತಾರೆ ಸರ್ ಬಜೆಟ್.
ನಾನು ಅದನ್ನೇ ಹೇಳಿಲ್ವ, ಜನನ ದಿಕ್ ತಪ್ಸೋಕ್ಕೋಸ್ಕರ. ಅವ್ರಿಗಿನ್ನೇನು ಇಲ್ಲ, ಬೇರೆ ಮಾರ್ಗ ಇಲ್ಲ, ಬೇರೆ ದಾರಿ ಇಲ್ಲ. ಈಗ KPS ಶಾಲೆಗಳನ್ನ ಪ್ರಾರಂಭ ಮಾಡಬೇಕು ಅಂತ ಕೊಟ್ಟವ್ರೆ, ಎಜುಕೇಷನ್ಗೆ ಒತ್ತು ಕೊಟ್ಟವ್ರೆ. ಎಜುಕೇಷನ್ನಲ್ಲಿ ಇವಾಗ ನಾವು ಸುಮಾರು 500 ಇಡೀ ರಾಜ್ಯದಲ್ಲಿ ಅಂತಂದರೆ ಕನಿಷ್ಠ ಒಂದು 25ರಿಂದ 30 ಈ ಜಿಲ್ಲೆಯಲ್ಲಿ KPS ಶಾಲೆಗಳು ಪ್ರಾರಂಭ ಆಗ್ತದೆ. ಹಿಂದೆ ಆಗಲೇ DK Suresh ಅವರು, DK Shivakumar ಅವರು ಸುಮಾರು 8ರಿಂದ 10 KPS ಶಾಲೆಗಳನ್ನ ಪ್ರಾರಂಭ ಮಾಡಿದ್ದೀವಿ. ಯಾವ್ದು ಬೇಕು, ಏನು ನಿಮ್ಗೆ ಏನು ಕೆಲಸ ಬೇಕು ಪಟ್ಟಿ ಕೂಡ ಕೇಳಿ, ಅವ್ರು BJP ಅವ್ರಿಗೆ ಮಾಡ್ಕೊಡ್ತೀವಿ.
ಅಂದರೆ ಸರ್, ಈಗ ಗ್ಯಾರಂಟಿ ಹಣ ಏನಿದೆ ಅದನ್ನು ಹೊಂದಿಸ್ಲಿಕ್ಕೋಸ್ಕರ ಸಾಲ ಮಾಡಿ ಬಜೆಟ್ ಮಾಡ್ತಾ ಇದ್ದಾರೆ ಅಂತೇಳಿ.
ಏಯ್ ನಿಮ್ಗೆ ಯಾಕ್ರಿ? ಈಗ ನೋಡಿ, ಹಣಕಾಸಿನ ವಿಚಾರದಲ್ಲಿ ಅದಕ್ಕೊಂದು ಕಾನೂನು ಐತೆ. ಆ ವ್ಯಾಪ್ತಿ ಒಳಗಡೆನೇ ಸಾಲ ಮಾಡಬೇಕು, ಜಾಸ್ತಿ ಸಾಲ ಮಾಡೋಕ್ಕಾಗಲ್ಲ. ಆ ವ್ಯಾಪ್ತಿ ಒಳಗಡೆ ಸಾಲ ಮಾಡಿದ್ದೀವಿ. ಕೇಂದ್ರ ಸರ್ಕಾರದವರು ಸಾಲ ಮಾಡೋರು, ಏನು ಬರೀ ರಾಜ್ಯ ಸರ್ಕಾರನೇ ಅಲ್ಲ, ಮೋದಿಯವ್ರ ಸರ್ಕಾರದಲ್ಲೂ ಸಾಲ ಆಗೈತೆ, ಎಲ್ಲ ಸರ್ಕಾರದಲ್ಲೂ ಸಾಲ ಆಗೈತೆ. ಪಾಪ ಅವ್ರಿಗೆ ಉರ್ಕೊಳ್ತಾವ್ರೆ. ಅವ್ರೇನಂದರೆ ಅಭಿವೃದ್ಧಿ ಮಾಡೋಕೆ ಆಯ್ತಿರ್ಲಿಲ್ಲ, ಗ್ಯಾರಂಟಿ ದುಡ್ಡು ಕೊಟ್ಬಿಡೋರು, ಅವ್ರ ಹತ್ರ ದುಡ್ಡಿಲ್ಲ ಅಂತಿದ್ರು. ಈಗ ನಾವು ಗ್ಯಾರಂಟಿ ಜೊತೆಗೆ ಅಭಿವೃದ್ಧಿನೂ ಮಾಡ್ತಾಯಿದ್ವಿ. ಸ್ವಲ್ಪ ಉರ್ಕೋತಾವ್ರು, ಉರ್ಕೊಳ್ಳಿ, ಆಮೇಲೆ ಒಂದು ವರ್ಷ ಆದಮೇಲೆ ಉತ್ತರ ಕೊಡ್ತೀವಿ ಅಭಿವೃದ್ಧಿ ವಿಚಾರದಲ್ಲಿ.
ಅಂದರೆ ಸಿದ್ದರಾಮಯ್ಯನವ್ರ ಕೊನೆ ಬಜೆಟ್ ಅಂತ ಕೂಡ ಟೀಕೆ ಮಾಡ್ತಿದ್ರು ಸರ್.
ಪಾಪ ಏನೋ ಅವ್ರವ್ರ ಬಾಯಲ್ಲಿ ತೇವಲ್ ತೀರ್ಸ್ಕೊಳಕ್ಕೆ ಏನೋ ಹೇಳ್ಕೊಳ್ಳವ್ರು ಹೇಳ್ಕೊಳ್ಳಿ ಬಿಡಿ. ಕೊನೆಯದೋ ಮೊದಲ್ದೋ ಇನ್ನೂ ಆಯಿತು ಅನ್ನೋ ತೀರ್ಮಾನ ಮಾಡೋದು ನಮ್ದು ಹೈಕಮಾಂಡ್ ಐತೆ, ಅದು ತೀರ್ಮಾನ ಮಾಡ್ತದೆ. ಇನ್ನೂ ಇದಲ್ಲದೆ ಈ 3 ವರ್ಷ ಅಲ್ಲದೆ ಇನ್ನೂ 5 ವರ್ಷ ನಮ್ಮ ಯಜಮಾನಿಕೆ ನಡೀತದೆ. ಹೇಳಿ ಅವ್ರಿಗೆಲ್ಲರಿಗೂ ನಿಮ್ಗೆ ಏನು ಅಭಿವೃದ್ಧಿ?
ಯಾರು ಯಜಮಾನ್ ಯಾರು ಅಂತ ಹೇಳಿ ಸರ್ ಹಂಗೆ.
ಯಾರೋ ಕಾಂಗ್ರೆಸ್ನವ್ರು ಯಜಮಾನ್ರಾಯ್ತಾರೆ.
ಹೇಳಿ ಅವ್ರಿಗೆ. ಏನು ಕೇಳಿ, ನಿಮ್ಮ ಜಿಲ್ಲೆಗೆ ಏನಾಗಬೇಕು ಅಂತ ಕೇಳ್ರಿ. ಹಿಂದೆ ಏನಾಗಿತ್ತಪ್ಪ, ಈಗ ಏನಾಗಬೇಕು ಅಂತ ಕೇಳಕ್ಕೆ ಕೇಳ್ರಿ. ಇಂಥದ್ದು ಮಾಡಿಕೊಡು ಅಂತ ಕೇಳ್ರಿ. ಮೊದಲು ಮೇಕೆದಾಟು ಯೋಜನೆಗೆ ಇದು ಕೊಡ್ಸೋಕೆ ಕೇಳಿ, ಪರ್ಮಿಷನ್ ಕೊಡ್ಸೋಕೆ ಕೇಳ್ರಿ. ಅದನ್ನು ಮಾಡ್ತೀವಿ, ಅದನ್ನು ನೀರು ತಗೊಂಬತ್ತೀವಿ ಅಲ್ಲಿಂದನೂ.
ಕುಮಾರಸ್ವಾಮಿ ಹೇಳಿದ್ರು ಸರ್ ಅದೇ ವಿಚಾರಕ್ಕೆ, ನಿಮ್ಮ ಪಾರ್ಟ್ನರ್ನ
ನಿಮ್ಮ ಪಾರ್ಟ್ನರ್ ಅಲ್ಲಿ ಒಪ್ಪಿಸಿ
ಎಲ್ಲಿ
ಪರ್ಮಿಷನ್ ತಗೋ ಬನ್ನಿ, ನಾವು 5
ತಮಿಳುನಾಡಲ್ಲಿ.
ನೀವು ಮಾಧ್ಯಮದವ್ರು ವಿಶ್ಲೇಷಣೆ ಮಾಡ್ತೀರಾ, ಪಾರ್ಟ್ನರ್ ಹತ್ರ ಪರ್ಮಿಷನ್ ತೊಗೊಳಕ್ಕಾಯ್ತದ?
ನಿಮಿಷಕ್ಕೆ
ಕೇಂದ್ರ ಸರ್ಕಾರ ಮನ್ಸು ಮಾಡಿದ್ರೆ ಕೊಡೋಕ್ಕಾಗಲ್ವಾ? ಈ ಮಾತನ್ನ ಮೊದಲು ಹೇಳಿದ್ರು ಅವರು, ನನಗೆ ಅಧಿಕಾರ ಕೊಡಿ, ನಾನು ಮಂತ್ರಿ ಆಯ್ತೀನಿ, 24 ಗಂಟೆ ಒಳಗೆ ತಂದ್ಬಿಡ್ತೀನಿ ಅಂದರು. ಆಯ್ತಪ್ಪ, ಗೋವಾದಲ್ಲಿ ಇವ್ರು ಪಾರ್ಟ್ನರ್ ಅವರಲ್ಲ, ಯಾರವ್ರು ಗೋವಾ ಸರ್ಕಾರ ಯಾರ್ದು? ಮಹಾದಾಯಿ ಯಾಕೆ ಕೊಟ್ಟಿಲ್ಲ ಹಂಗಾರೆ? ಇವ್ರ ಪಾರ್ಟ್ನರ್ ಅವರಲ್ಲ ಹಂಗಾರೆ ಹೋಗಿ ಮಾತಾಡ್ಬಿಟ್ಟು ಮಹದಾಯಿ ಕೊಡ್ಸೋಕೆ ಹೇಳಿ ಪರ್ಮಿಷನ್ನ. ಆಮೇಲೆ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ಮಾತಾಡ್ಬೇಕಾದ್ರೆ ಆಲೋಚನೆ ಮಾಡಿ ಅದಕ್ಕೆ ತೂಕ ಬರೋ ರೀತಿಯಲ್ಲಿ ಮಾತಾಡ್ಬೇಕು. ಪಾರ್ಟ್ನರ್ ಕೊಟ್ಟಾರೆ, ಅವ್ರ ರಾಜ್ಯದ ಹಿತಾಸಕ್ತಿ ಅವ್ರಿಗೆ ಮುಖ್ಯ, ನಮ್ಮ ರಾಜ್ಯದ ಹಿತಾಸಕ್ತಿ ನಮಗೆ ಮುಖ್ಯ. ಸ್ವಲ್ಪ ಮಾಜಿ ಮುಖ್ಯಮಂತ್ರಿಗಳಾಗಿ ಅವರು ವಿವೇಚನೆ ಇಟ್ಕೊಂಡು ಮಾತಾಡಬೇಕು ಅಂತ ಅವರಲ್ಲಿ ಮನವಿ ಮಾಡ್ತೀನಿ ನಾನು.
ಸರ್, ಈಗ ಸದನದಲ್ಲಿ ಬಿಜೆಪಿಯವರು ಚರ್ಚೆ ಮಾಡಿದ್ರು, ಈಗ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ಬಂಧನ ಆಗಿರೋ ನಟಿಗೆ ಕಾಂಗ್ರೆಸ್ನ ಇಬ್ಬರು ಸಚಿವರು ಸಹಾಯ ಮಾಡ್ತಿದ್ದಾರೆ ಅಂತ.
ಸಚಿವರು ಸಹಕಾರ ಕೊಟ್ಟಿದ್ರು.
ಅವರೇ ಜಾಗ ಕೊಟ್ಟವ್ರು, ಅವರು BJP ಅವ್ರ ಹಿಂದೆ KIADB ಜಾಗ ಕೊಟ್ಟವ್ರು ಯಾರು? BJP ಅವರಲ್ವಾ? ಹಾಂ, ಯಾರ್ಯಾರೋ ಬಂದು ಯಾರ್ಯಾರೋ ಸಹಕಾರ ಪಡ್ಕೋತಾರೆ. ಕೆಲವರು ಯಾರು ಕಳ್ಳರು ಯಾರು ಒಳ್ಳೆಯವರು ಅಂತ ಹೇಳಿ ನಾವು ತೀರ್ಮಾನ ಮಾಡೋದು, ಅದೆಲ್ಲ ಕಳ್ತನ ಆದಮೇಲೆ ಗೊತ್ತಾಗೋದವೆಲ್ಲ. ಒಳ್ಳೆಯವ್ರಿಗೂ ಸಹಾಯ ಮಾಡಿರ್ತೀವಿ, ಕೆಟ್ಟವ್ರಿಗೂ ಸಹಾಯ ಮಾಡಿರ್ತೀವಿ. ಇವ್ರು ಜಾಗ ಕೊಟ್ಟವ್ರಲ್ಲ KIADB, ಇವ್ರೇನು ಹೇಳ್ತಾರೆ BJP ಅವರು? ಅವ್ರಿಗೆ ಏನದು ನೈತಿಕತೆ ಮಾತಾಡ್ಲಿಕ್ಕೆ ಆ ವಿಚಾರನ?
ಈ ವಿಚಾರದಲ್ಲೂ ರಾಜಕೀಯ ಮಾಡ್ತಾ ಇದ್ದಾರೆ.
ಅವ್ರು ಹುಟ್ಟಿರೋದೇ ರಾಜಕೀಯ ಮಾಡೋಕ್ಕೆ, ಅವ್ರು ಅಭಿವೃದ್ಧಿ ಮಾಡಲಿಲ್ಲ, ರಾಜಕೀಯದಲ್ಲೇ ಅವ್ರು ಓಟ್ ಹಾಕ್ಸ್ಕೊಳ್ಳೋದು. ಜಾತಿ ಜಾತಿ ಮಧ್ಯೆ ಬೆರಕು ಬಿಡಿಸಿ, ಜಾತಿ ಜಾತಿ ಮೇಲೆ ಎತ್ತು ಕಟ್ಟಿ, ಅವರಿದ್ದಂಥ ಕಾಲದಲ್ಲಿ ಅಲ್ಪಸಂಖ್ಯಾತರಿಗೆ ಒಂದೇ ಒಂದು ರೂಪಾಯಿ ಕೊಟ್ಟಿರಲಿಲ್ಲ ಅವರು. ಈಗ ನಮ್ಮ ಸರ್ಕಾರ ಆಯ್ತು, ನಾವು ಕೊಡ್ತಾ ಇದ್ದೀವಿ. ನಾವು ಬರೀ ಅಲ್ಪಸಂಖ್ಯಾತರಿಗೆ ಕೊಟ್ಟಿಲ್ಲ, SC STಗೂ ಕೊಟ್ಟಿದ್ದೀವಿ, ಜನರಲ್ಗೂ ಕೊಟ್ಟಿದ್ದೀವಿ. ಈಗ 8,000 ಕೋಟಿನ ನಮ್ಮ ಮುಖ್ಯಮಂತ್ರಿಗಳು ಈ ವಿಶೇಷ ಅಭಿವೃದ್ಧಿಗೆ ಅಂತ ಎತ್ತಿಟ್ಕೊಂಡವ್ರೆ. ಅದರಲ್ಲಿ ಪ್ರತಿಯೊಂದು ಕ್ಷೇತ್ರಕ್ಕೂ ಕೂಡ 50ರಿಂದ 60 ಕೋಟಿ ಹಣ ಕೊಡ್ತಾ ಇದ್ದಾರೆ. ಮೂಲಭೂತ ಸೌಕರ್ಯ ಅಭಿವೃದ್ಧಿಗೆ ರಸ್ತೆಗಳು ಮಾಡಲಿಕ್ಕೆ ಹಣ ಕೊಟ್ಟಿದ್ದಾರೆ, PWD ರಸ್ತೆ ಮಾಡಲಿಕ್ಕೆ ಹಣ ಕೊಟ್ಟಿದ್ದಾರೆ. ಇನ್ನೇನು ಬೇಕು ಅಭಿವೃದ್ಧಿ ಅಂದರೆ?
SCP TSP ಹಣನೇ ದುರುಪಯೋಗ ಪಡ್ಕೊಂಡಿದ್ದಾರೆ ಅಂತೇಳಿ ಬಿಜೆಪಿ ಆರೋಪ ಮಾಡೋಂಥ ಪ್ರತಿಭಟನೆ ಕೂಡ ಮಾಡಿದ್ರು ಸರ್.
ಏನು ಇನ್ನೇನು ನಮ್ಮನ್ನು ಹೊಗಳ್ತಾರೆ ಅವರು, ಇರೋದು BJP ಅವರು, JDSನವರು. ಅವ್ರು ಪ್ರತಿಭಟನೆ ಮಾಡೋಕ್ಕೆ ಇರೋದು, ನಾವು ಕೆಲಸ ಮಾಡೋಕ್ಕಿದ್ದೀವಿ, ಕೆಲಸ ಮಾಡಿ ತೋರಿಸ್ತೀವಿ. ಜನ ತೀರ್ಮಾನ ಮಾಡ್ತಾರೆ. ಒಬ್ಬ ಪ್ರತಿಭಟನೆ ಮಾಡೋಕ್ಕೆ ಇರೋದು ಅವ್ರು ಮಾಡಲಿ ಪ್ರತಿಭಟನೆ, ನಾವು ಉತ್ತರ ಆಮೇಲೆ ಅಭಿವೃದ್ಧಿಲಿ ಉತ್ತರ ಕೊಡ್ತೀವಿ ನಾವು.
ಸರ್, ಈಗ
ಬಜೆಟ್ ಮುಗೀತು, ಸಚಿವ ಸಂಪುಟ ವಿಸ್ತರಣೆ ಪುನರಚನೆ ಆಗುತ್ತೆ ಅಂತ ಒಂದಷ್ಟು ನಿರೀಕ್ಷೆಗಳಿತ್ತು. ಯಾವಾಗ ಮಾಡ್ಬೋದು ಸರ್? ಆ ಥರ ಏನಾದರೂ ಹೇಳಿದಾರಾ ಏನು?
ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಕೇಳ್ಬಿಟ್ಟು ಹೇಳ್ತೀನಿ ನಿಮಗೆ. ಹೈಕಮಾಂಡ್ ತೀರ್ಮಾನ ಮಾಡ್ಬೇಕಾದ್ ನಾವು ಹೇಳೋಕ್ಕಾಯ್ತದ?
DK Shivakumar Siddaramaiah ಅವರು ಒಟ್ಟಿಗೆ ಹೋಗ್ಬೇಕು ಅಂತ ಹೇಳಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ.
ಎಲ್ಲ ಪಕ್ಷದಲ್ಲೂ ನಾಯಕರು ಒಟ್ಟಿಗೆ ಹೋದಾಗ್ರಿ ಆ ಪಕ್ಷ ಶಕ್ತಿಯುತವಾಗಿರೋದು. ಹೇಳವ್ರು ಅಷ್ಟೇ, ಅವ್ರ ಅಭಿಪ್ರಾಯ ತಿಳಿಸವ್ರೆ. ಎಲ್ಲ ಪಕ್ಷದಲ್ಲೂ ಅಷ್ಟೇ, ನಾಯಕರುಗಳು ಒಟ್ಟಿಗೆ ಹೋದಾಗ ತಾನೇ ಆ ಪಕ್ಷಕ್ಕೆ ಬಲ ಬರ್ತಕ್ಕಂಥದ್ದು. ಅದಕ್ಕೆ ಆ ವಿಚಾರ ಅವ್ರು ಹೇಳಿದ್ದಾರೆ, ಅದರಂತೆ ಅವ್ರು ನಡ್ಕೊತಾರೆ.
ಅಂದರೆ ಮುಗೀತಾ ಸರ್ ಗೊಂದಲಗಳಿದ್ದದ್ದು, ಒಂದಷ್ಟು ಸ್ಟೇಟ್ಮೆಂಟ್ಗಳು ಕೊಡ್ತಿದ್ವಲ್ಲ.
ರೀ, ರಾಜಕೀಯ ಅಂತಂದಮೇಲೆ ಗೊಂದಲ ಇದ್ದಿದ್ದೇನೆ. ಗೊಂದಲ ಇಲ್ಲದೆ ರಾಜಕಾರಣ ಆಗಲ್ಲ ಅದು.
ರಾಜಕಾರಣ ಅಂದಮೇಲೆ ಗೊಂದಲನೂ ಇರ್ತದೆ, ಒಳ್ಳೇದು ಇರ್ತದೆ, ಕೆಟ್ಟದ್ದು ಇರ್ತದೆ. ಅದೇ ರಾಜಕಾರಣ. ಅದ್ರ ಮಧ್ಯೆ ಈಜೋದೇ ರಾಜಕಾರಣ. ಗೊಂದಲದ ಮಧ್ಯೆ ಈಜ್ತೀವಲ್ಲ, ಅದೇ ರಾಜಕಾರಣ. ಎಲ್ಲ ಸುಲಲಿತವಾಗಿ ಯಾರು ಚಿನ್ನದ ತಟ್ಟೆ ಕೊಟ್ಟು ಬೆಳ್ಳಿ ಸ್ಪೂನ್ ಕೊಟ್ಟು ಊಟ ಮಾಡೋಕೆ ಕೊಡಲ್ಲ ರಾಜಕಾರಣದಲ್ಲಿ. ನಾವು ಕಿತ್ಕೊಂಡು ಪಡ್ಕೋಬೇಕು ಅದನ್ನೆಲ್ಲನೂ. ಯಾವುದ್ರಲ್ಲೂ ಗೊಂದಲ ಇರಲ್ಲ, ಎಲ್ಲ ಗೊಂದಲ ಇರ್ತದೆ. ಗೊಂದಲದ ಮಧ್ಯೆ ನಡ್ಕೊಂಡು ಹೋಗ್ಬೇಕು ನಾವು, ಏನು ಮಾಡೋಕ್ಕಾಗಲ್ಲ. ಎಲ್ಲಿ ಗೊಂದಲ ಇಲ್ಲ? BJPಲಿ ಗೊಂದಲ ಇಲ್ವಾ? JDSಲ್ಲಿ ಗೊಂದಲ ಇಲ್ವಾ? ಬೇಡಪ್ಪ, ಪ್ರಾದೇಶಿಕ ಪಕ್ಷ JDSಲ್ಲಿ ಗೊಂದಲ ಇಲ್ವೇನ್ರಿ? ಹಾಂ, GD ದೇವೇಗೌಡರು ಒಂದು ದಿಕ್ಕು ಹೋಯ್ತಾರೆ, ಇವ್ರು ಒಂದು ದಿಕ್ಕು ಹೋಯ್ತಾರೆ, ಅವ್ರೊಂದು ದಿಕ್ಕು ಹೋಯ್ತಾರೆ, ಅಲ್ಲೇ ಗೊಂದಲ. ಸಣ್ಣ ಪಕ್ಷದಲ್ಲೇ ಗೊಂದಲ. ಈ ನೀವೆರಡು ದೊಡ್ಡ ಪಕ್ಷ, ಇದೆಲ್ಲ ಗೊಂದಲ ಇರಲ್ವೇನ್ರಿ?
ಅಂದರೆ ಕಿತ್ಕೋಬೇಕು ಅಂತ ಸರ್, ಏನೇ ಇದ್ರು ಕಿತ್ಕೋಬೇಕು, ಅದಾಗದು ಬರಲ್ಲ.
ಕಿತ್ಕೊಳ್ಳೋದು ಅಂತಲ್ಲ, ಗೊಂದಲದ ಮಧ್ಯೆ ರಾಜಕಾರಣ ಮಾಡಬೇಕು. ರಾಜಕಾರಣ ಇವತ್ತಿಂದ ಅಲ್ಲ, ರಾಜಕಾರಣ ನೀವು ಇತಿಹಾಸ ತಗೊಳ್ಳಿ. ಇತಿಹಾಸದಲ್ಲಿ ರಾಜರ ಮಹಾರಾಜ ಕಾಲದಿಂದ ಇರ್ಬೋದು, ಎಲ್ಲರ ಕಾಲದಲ್ಲೂ ಕೂಡ ಗೊಂದಲಗಳು ಇದ್ದಿದೆ. ಅದ್ರ ಮಧ್ಯೆ ನಾವು ಬದುಕಬೇಕು. ರಾಜಕಾರಣನೇ ಹಂಗೆ, ಏನು ಮಾಡಲಿಕ್ಕಾಗಲ್ಲ.